ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಭಾರತೀಯ ಜನತಾ ಪಾರ್ಟಿ ಕೆ, बोलो भारत माता के, भारतीय जनता पार्टी के, नरेंद्र मोदी के, जय नारायण स्वामी के, भारतीय जनता पार्टी के, बोलो भारत माता के, भारतीय जनता पार्टी के।
भारत माता की, भारतीय जनता पार्टी की, नरेंद्र मोदी के, जय नारायण स्वामी की, बोलो भारत माता की, भारतीय जनता पार्टी की, भारत माता की, भारतीय जनता पार्टी की, नरेंद्र मोदी के, जय नारायण स्वामी की, बोलो भारत माता की, भारतीय जनता पार्टी की।
भारत माता के, भारत माता के, नरेंद्र मोदी के, भारतीय जनता पार्टी के, भारत माता के, वंदे वंदे, भारत माता के। ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. भारत माता के, भारत माता के, नरेंद्र मोदी के, भारतीय जनता पार्टी के, भारत माता के, वंदे वंदे, भारत माता के। ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो भारत माता के, भारत माता के, नरेंद्र मोदी के, भारतीय जनता पार्टी के, भारत माता के, वंदे वंदे, भारत माता के।
ನಾರಾಯಣ ಸ್ವಾಮಿ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ, ಸ್ವಾಮಿ ಅವ್ರಿಗೆ. बोलो भारत माता की, बोलो भारत माता की, बोलो भारत माता की।
ನಡೆದ ಆನೇಕಲ್ ಪುರಸಭೆಯ ಉಪಚುನಾವಣೆ 22ನೇ ವಾರ್ಡ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂತ ಹರೀಶ್ ರವರು 160ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಕ್ರಿಯ ಕಾರ್ಯಕರ್ತ ಹಾಗೂ ಒಬ್ಬ ಕಾರ್ಯಕರ್ತರನ್ನು ಇವತ್ತು 22ನೇ ವಾರ್ಡಿನ ಜನತೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ 22ನೇ ವಾರ್ಡಿನ ಎಲ್ಲ ಮತದಾನ ಬಂಧುಗಳಿಗೂ ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೂ ನಾನು ಅಧ್ಯಕ್ಷನಾಗಿ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಚಂದಾಪುರದಲ್ಲಿ ಸಹ 21ನೇ ವಾರ್ಡ್ನಲ್ಲಿ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚಿನ ಮತಗಳಿಂದ ಇವತ್ತು ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ ಬಿ ರಾಜಣ್ಣ ಇರ್ಬೋದು ಹಾಗೂ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖ ಮುಖಂಡರು ಸಹ ಹೆಚ್ಚಿನ ಶ್ರಮ ವಹಿಸಿ ಅಲ್ಲಿ ಸಹ ಎಲ್ಲ ಕಾರ್ಯಕರ್ತ ಬಂಧುಗಳು, ಮತದಾರರು ಹೆಚ್ಚಿನ ಮತವನ್ನು ಚಲಾಯಿಸಿ ಅಲ್ಲಿ ಸಹ ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ಪಕ್ಷದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಆನೇಕಲ್ ತಾಲೂಕು ಹೆಬ್ಬಗೋಡಿ ಹಾಗೂ ಚಂದಾಪುರ, ಆನೇಕಲ್ಲು ಈ ಮೂರು ಉಪಚುನಾವಣೆಗಳು ಫಲಿತಾಂಶ ಇವತ್ತು ಪ್ರಕಟ ಆಗಿದೆ. ಅದರಲ್ಲಿ ಚಂದಾಪುರ ಮತ್ತು ಆನೇಕಲ್ಲು ದಿಗ್ವಿಜಯವನ್ನು ಬಾರಿಸಿದ್ದೀವಿ. ಹೆಬ್ಬಗೋಡಿ ಕಾರಣಾಂತರಗಳಿಂದ ಅಲ್ಲಿ ಸಮನ್ವಯ ಕೊರತೆಯಿಂದ ಸೋತಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಎಲೆಕ್ಷನ್ ನಡೆಸಿದ್ರೆ ಅವರಿಗೆ ಉತ್ತಮ ಫಲಿತಾಂಶ, ಕ್ಯಾಂಡಿಡೇಟ್ಗೆ ಉತ್ತಮ ಫಲಿತಾಂಶ ಸಿಗುತ್ತೆ ಅನ್ನೋದು ಇದು ಮುನ್ಸೂಚನೆ ಅಂತ ಹೇಳೋಕೆ ಇಷ್ಟಪಡ್ತೇನೆ.
ವಾರ್ಡ್ ನಂಬರ್ 22 ಬೈ ಎಲೆಕ್ಷನ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯಾದ ನಾನು ಹರೀಶ ಜಯಶೀಲನಾಗಿದ್ದೇನೆ. ನಾ 22ನೇ ಮತ ಬಾಂಧವರು ನನ್ನ ಜಯಶೀಲನ ಮಾಡಿದ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಅಣ್ಣವ್ರಿಗೂ ನನ್ನದು ನಮಸ್ಕಾರಗಳು. ಹಾಗೂ ಆನೇಕಲ್ ಟೌನ್ನ ಎಲ್ಲ ಬಿಜೆಪಿ ಕೌನ್ಸಿಲರ್ಗಳಾದವರು ಎಲ್ಲರಿಗೂ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಟೌನ್ ಅಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ನನ್ನ 22ನೇ ಮತ ಬಾಂಧವರಾದ ನನ್ನ ಸ್ನೇಹಿತರು ತುಂಬ ಕಷ್ಟಪಟ್ಟು ನನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವ್ರಿಗೂ ನನ್ನ ನಮಸ್ಕಾರಗಳು. ಹಾಗೂ ನನ್ನ ಅಣ್ಣನಾದ ಪ್ರದೀಪ್ ಅವ್ರಿಗೂ ನನ್ನ ನಮಸ್ಕಾರಗಳು. ಹಾಗೂ ಜನಾರ್ದನ್ ಅವರು, ಹಾಗೂ ಮಂಜಣ್ಣ ಫೈನಾನ್ಸ್ ಮಂಜಣ್ಣವರು, ಉಪ್ಪಿ ಅಣ್ಣನವರು, ರಾಜಪ್ಪನವರು ಸಹ ಎಲ್ಲರೂ ಶ್ರಮದಿಂದ ನಾನು ವಿನ್ ಆಗಿದ್ದೀನಿ. ಅವರು ಆನೇಕಲ್ ಟೌನ್ ಅಧ್ಯಕ್ಷರಾದ ಆನೇಕಲ್ ರಘು ಅವರು ಎಲ್ಲರಿಂದ ನಾನು ಜಯಶೀಲನಾಗಿ ಮಾಡಿಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು.
22ನೇ ವಾರ್ಡ್ನಲ್ಲಿ ಇವತ್ತಿನ ಫಲಿತಾಂಶ ಬಂದಿದೆ.
160 ಮತಗಳಿಂದ ಗೆಲ್ಲಿಸಿದ್ದೀವಿ. ನಮ್ಮ ಕಾರ್ಯಕರ್ತರ ಒಕ್ಕೂಟ, ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಇದು ನಿರ್ವಹಣೆ ಬಗ್ಗೆ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಿ ಗೆದ್ದುಕೊಂಡಿದ್ದೀವಿ. ಅದು ಎಲ್ಲರೂ ಇದ್ರ ಕಾರ್ಯಕರ್ತರಿಗೂ ಮುಖಂಡರಿಗೂ ನಾರಾಯಣ ಸರ್ ಮಾರ್ಗದರ್ಶನದಲ್ಲಿ ಈಗ ರೂಪರೇಷೆ ಮಾಡಿದರು. ಕಾಂಗ್ರೆಸ್ ಅವರು ಆಪರೇಷನ್ ಮಾಡಕ್ಕೆ ಹೋಗಿದ್ರು. ಅದೇ ರೀತಿ ಬಿಜೆಪಿ ಅದನ್ನು ಬ್ಲಾಸ್ಟ್ ಮಾಡಿ ಇವತ್ತು ಬಿಜೆಪಿ ತಂದಿದ್ದಾರೆ. ಎಲ್ಲ ಕಾರ್ಯಕರ್ತರ ಬಂಧುಗಳಿಗೂ ಅನಂತ ಅನಂತ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಚಂದಾಪುರದ ಸಹ ಇವತ್ತು ನಾವು ಗೆದ್ದು ಬಂದಿದ್ದೀವಿ. ಅಲ್ಲಿರೋ ನಾಯಕರಿಗೂ ಮತ ಬಾಂಧವರು ಎಲ್ಲರಿಗೂ ಅನಂತ ಅಭಿನಂದನೆ ಇಷ್ಟ.
ತಾಲೂಕಿನ ಆನೇಕಲ್ ಮತ್ತು ಚಂದಾಪುರ ಪುರಸಭೆ ವ್ಯಾಪ್ತಿಯ ಉಪಚುನಾವಣೆಗಳು ಏನ್ ನಡೆದಿದೆ, ಚಂದಾಪುರದಲ್ಲೂ ಸಹ ರೂಪಶ್ರೀ ಅನಿಲ್ ರವರು ವಿಜಯಶೀಲರಾಗಿದ್ದಾರೆ. ಆನೇಕಲ್ರಲ್ಲಿ ಹರೀಶ್ ಅವರು ಸಹ ತುಂಬಾ ಹೆಚ್ಚಿನ ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ, ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ತಾಲೂಕಿನಲ್ಲಿ ಮತ್ತೊಮ್ಮೆ ಕುಡಿದೆ ಅಂತ ಹೇಳ್ತಾ, ಈ ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.